Ahmedabad ನ ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತೆ ಸುದ್ದಿ ನೋಡ್ತಾ ಹೋಗೋದಾದ್ರೆ, Ahmedabad ನಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. ದುರಂತ ನಡೆದ ಸ್ಥಳದಲ್ಲಿ ತನಿಖೆ ಮುಂದುವರೆದಿದ್ದು, ಅಪಘಾತವಾಗಿ ನಲವತ್ತು ಗಂಟೆಗಳ ಬಳಿಕ ಎರಡನೇ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಎನ್ಎಸ್ಜಿ, ಎನ್ಡಿಆರ್ಎಫ್, ಎನ್ಎಸ್ಜಿ ತಂಡಗಳಿಂದ ತನಿಖೆ ಚುರುಕುಗೊಂಡಿದ್ದು, ದುರಂತ ಸ್ಥಳದಲ್ಲಿ ಒಂಬತ್ತಕ್ಕೂ ಹೆಚ್ಚು ಟೀಮ್ಗಳು ತನಿಖೆಯನ್ನ ಮಾಡ್ತಾ ಇದ್ದಾವೆ. ವಿಮಾನಗಳ ಅವಶೇಷಗಳ ತೆರವು ಕಾರ್ಯಾಚರಣೆ ನಡೀತಾ ಇದ್ದು, ದುರಂತ ಸ್ಥಳವನ್ನ ಅಧಿಕಾರಿಗಳು ಸದ್ಯ ಸೀಸ್ ಮಾಡಿದ್ದಾರೆ. ವಿಮಾನ ಯಮ ವಿಮಾನವಾಗೋಕೆ ಏನ್ ಕಾರಣ, ಎಲ್ಲಿ ಸಮಸ್ಯೆ ಆಯ್ತು, ಟೆಕ್ನಿಕಲ್ ಇಶ್ಯೂ ಅಂದ್ರೆ ಏನ್ ಟೆಕ್ನಿಕಲ್ ಇಶ್ಯೂ, ಇವೆಲ್ಲವೂ ಕೂಡ ಹಕ್ಕಿ ಏನಾದರೂ ಡಿಕ್ಕಿ ಹೊಡಿತಾ ಅಥವಾ ಇಂಜಿನ್ ವೈಫಲ್ಯ ಆಯ್ತಾ, ಇದ್ರ ಬಗ್ಗೆ ಇನ್ನೂ ವರದಿ ಸಿಕ್ಕಿಲ್ಲ ಅವ್ರಿಗೆ. ಈ ಬೆನ್ನಲ್ಲೇ ತನಿಖೆಯನ್ನ ಮುಂದುವರಿಸಿದ್ದಾರೆ. Ahmedabad ನಲ್ಲಿ ಕಾರ್ಯಾಚರಣೆ ಮುಂದುವರೆದಿದೆ. Ahmedabad ವಿಮಾನ ದುರಂತಕ್ಕೆ ಸಂಬಂಧಪಟ್ಟಂತೆ ತನಿಖೆ ಚುರುಕುಗೊಂಡಿದ್ದು, ದುರಂತ ನಡೆದ ಸ್ಥಳದಲ್ಲಿ ಇದೀಗ ಅಂದ್ರೆ ಈ ಆಕ್ಸಿಡೆಂಟ್ ಆಗಿ ನಲ್ವತ್ತು ಗಂಟೆ ಆಯ್ತಲ್ಲ, ಎರಡನೇ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ. ಬ್ಲ್ಯಾಕ್ ಬಾಕ್ಸ್ನಲ್ಲಿ ಏನೇನು ಇಂಚಿಂಚು ಮಾಹಿತಿ ಕೂಡ ಕವರ್ ಆಗಿರುತ್ತೆ, ಏನು ಏನ್ ಟೆಕ್ನಿಕಲ್ ಇಶ್ಯೂ ಇತ್ತು, ಏನ್ ಸಮಸ್ಯೆ ಆಯ್ತು ಅಂತ. ಬಟ್ ಈಗ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿದೆ, ಗಮನಿಸ್ತಾ ಇದ್ದೀರಿ. ಒಂದ್ ಕಡೆ ಮೊನ್ನೆ ಆ ಮೆಡಿಕಲ್ ಒಂದು ಹಾಸ್ಟೆಲ್ ಮೇಲೆ ಆ ಫ್ಲೈಟ್ ಬಿದ್ದಿದ್ದು, ಮತ್ತೊಂದು ಕಡೆ ಬ್ಲ್ಯಾಕ್ ಬಾಕ್ಸ್ ಪತ್ತೆಯಾಗಿರೋದು, ಮಗದೊಂದು ಕಡೆ ಏನಾಗಿರ್ಬೋದು ಅನ್ನೋದಕ್ಕೆ ಸಂಬಂಧಪಟ್ಟಂತೆ ಒಂದು ಎ ಐನ ಚಿತ್ರಣವನ್ನ ಕೂಡ ನೋಡ್ತಾ ಇದ್ದೀರಿ. ತನಿಖೆ ಮುಂದುವರೆದಿದೆ. ದುರ್ಘಟನೆ ನಡೆದು ನಲವತ್ತು ಗಂಟೆ ಆದರೂ ಕೂಡ ಕಾರಣ ಏನು ಅನ್ನುವಂಥದ್ದು ಇನ್ನೂ ಬಹಿರಂಗ ಆಗಿಲ್ಲ. ಬ್ಲ್ಯಾಕ್ ಬಾಕ್ಸ್ ಒಂದು ಪತ್ತೆಯಾಗಿತ್ತು, ಈಗ ಎರಡನೇದು ಕೂಡ ಪತ್ತೆಯಾಗಿದೆ. ಬಟ್ ಈ ಒಂದು ಪ್ಲೇನ್ ಕ್ರ್ಯಾಶ್ಗೆ ಕಾರಣ ಹಕ್ಕಿ ಡಿಕ್ಕಿ ಹೊಡೆದಿದ್ದ ಅಥವಾ ಎಂಜಿನ್ ವೈಫಲ್ಯನ ಇವ್ಯಾವೂ ಕೂಡ ಇನ್ನೂ ನಿಖರ ವರದಿ ಬಂದಿಲ್ಲ. ಇನ್ನೂರ ಅರವತ್ತೈದಕ್ಕೂ ಹೆಚ್ಚು ಜನರನ್ನ ಬಲಿ ತೆಗೆದುಕೊಂಡಂತಹ ಏರ್ ಇಂಡಿಯಾದ ವಿಮಾನ ಯಮವಾಗಿ ಯಮನಾಗಿ ಬದಲಾಗೋಕೆ ಕಾರಣ ಏನು ಅನ್ನೋದು ಇನ್ನೂ ಕೂಡ ನಿಗೂಢವಾಗಿ ಉಳ್ಕೊಂಡಿದೆ. ಈ ಘಟನೆ ಸಂಭವಿಸಿ ನಲವತ್ತು ಗಂಟೆ ಆದರೂ ಕೂಡ ನಿಖರವಾದ ಕಾರಣ ಪತನಕ್ಕೆ, ವಿಮಾನ ಪತನಕ್ಕೆ ಇನ್ನೂ ಕೂಡ ಗೊತ್ತಾಗಿಲ್ಲ.